ನಮಸ್ಕಾರ ಸ್ನೇಹಿತರೆ, ಏಪ್ರಿಲ್ ತಿಂಗಳ ಅನ್ನಭಾಗ್ಯದ ಸ್ಕೀಮ್ನ ಹಣ ಇನ್ನೂ ನಿಮಗೆ ಬಂದಿಲ್ವಾ? ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಿದ್ದೀರಾ? ಸೊ ರಾಜ್ಯ ಸರ್ಕಾರ ಅನ್ನಭಾಗ್ಯದ ಸ್ಕೀಮ್ಗೆ ಸಂಬಂಧಿಸಿದಂತೆ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಅಕ್ಕಿ ಬದಲು ಹಣ ನೀಡ್ತಿದ್ದಾರೆ. ಸೊ ಈ ಸ್ಕೀಮ್ನಲ್ಲಿ ಒಂದು ಬಿಗ್ ಚೇಂಜಸ್ ಆಗಿದೆ ಸ್ನೇಹಿತರೆ. ಹೌದು, ಸರ್ಕಾರವು ಈ ಸ್ಕೀಮ್ ಅಡಿಯಲ್ಲಿ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದೆ. ಹಾಗೆಯೇ ಸ್ನೇಹಿತರೆ, ಅನ್ನಭಾಗ್ಯದ ಹಣ ಯಾವಾಗ ಬರುತ್ತೆ, ಏನಕ್ಕೆ ಬಂದಿಲ್ಲ ಅಂತ ಕಂಪ್ಲೀಟ್ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಸೊ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಅಕ್ಕಿ ಬದಲು ಹಣವನ್ನು ಸರ್ಕಾರವು DBT ಮೂಲಕ ವರ್ಗಾವಣೆ ಮಾಡ್ತಿದೆ. ಸೊ ಏಪ್ರಿಲ್ ತಿಂಗಳ ಅಕ್ಕಿ ಬದಲು ಹಣ ಬರಬೇಕಿತ್ತು. ಈ ತಿಂಗಳ 10ರೊಳಗೆ ಹಣ ಬರಬೇಕಿತ್ತು, ಆದರೆ ಯಾರಿಗಿನ್ನೂ ಬಂದಿಲ್ಲ. ಹೌದು ಸ್ನೇಹಿತರೆ, ಏಪ್ರಿಲ್ ತಿಂಗಳ ಅಕ್ಕಿ ಬದಲು ಹಣ ಈ ತಿಂಗಳು ಅಂದರೆ ಮೇ 10ಕ್ಕೆ ಎಲ್ಲರ ಅಕೌಂಟಿಗೆ ಬರಬೇಕಿತ್ತು, ಆದರೆ ಇನ್ನೂ ನಿಮಗೆ ಬಂದಿಲ್ಲ. ಸೊ ನಿಮಗೆ ಅಂತಲ್ಲ ಸ್ನೇಹಿತರೆ, ಯಾರಿಗೂ ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ ಯಾರಿಗಿದೆಯೋ ಅವ್ರಿಗೆ ಯಾರಿಗೂ ಇನ್ನೂ ಏಪ್ರಿಲ್ ತಿಂಗಳ ಅಕ್ಕಿ ಬದಲು ಹಣ ಇನ್ನೂ ಬಂದಿಲ್ಲ ಸ್ನೇಹಿತರೆ. ಸೊ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ರಾಜ್ಯ ಸರ್ಕಾರ ಹೊಸ ಅಪ್ಡೇಟ್ ಕೊಟ್ಟಿದೆ ಸ್ನೇಹಿತರೆ. ಅದು ಏನಂತ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ದಯವಿಟ್ಟು ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅನ್ನಭಾಗ್ಯದ ಹಣ DBT ಸ್ಟೇಟಸ್ನ ಚೆಕ್ ಮಾಡಿದರೂ ಕೂಡ ಅಲ್ಲಿ ಮಾರ್ಚ್ ತಿಂಗಳದು ಮಾತ್ರ ಶೋ ಆಗ್ತಿದೆ. ಹೌದು, ಇನ್ನು ಏಪ್ರಿಲ್ ತಿಂಗಳದ್ದು ಆ್ಯಡ್ ಆಗಿಲ್ಲ. ಹೌದು, ಅನ್ನಭಾಗ್ಯದ ಸ್ಟೇಟಸ್ನ ಚೆಕ್ ಮಾಡೋದಕ್ಕೆ ಹೋದಾಗ ಅಲ್ಲಿ ಮಾರ್ಚ್ ತಿಂಗಳದ್ದು ಮಾತ್ರ ಶೋ ಆಗ್ತಿದೆ, ಇನ್ನು ಏಪ್ರಿಲ್ ತಿಂಗಳದು ಆ್ಯಡ್ ಆಗಿಲ್ಲ. ಸೊ ನೀವು ಯಾವುದೇ ವರಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಯಾರಿಗೆಲ್ಲ ಇನ್ನೂ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅವರು ಯಾರೂ ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ. ಸರ್ಕಾರ ಏನು ಅಕ್ಕಿ ಬದಲು ಹಣ ಕೊಡ್ತಿತ್ತೋ, ಸೊ ಇವಾಗ ಅಕ್ಕಿನೇ ಬೇರೆ ಸ್ಟೇಟಿಂದ ಆಮದು ಮಾಡಿಕೊಳ್ಳೋ ಪ್ಲ್ಯಾನಲ್ಲಿ ಇದೆ ಸ್ನೇಹಿತರೆ. ಹೌದು, ಮುಂಚೆ ಹೇಗೆ ಅಕ್ಕಿಯ ಅಭಾವದಿಂದ ಸರ್ಕಾರವು ಕೊಟ್ಟ ಮಾತಿನಂತೆ ಅಕ್ಕಿ ಬದಲು ಹಣ ಕೊಡ್ತಿತ್ತು, ಸೊ ಇವಾಗ ಸರ್ಕಾರವು ಅಕ್ಕಿಯನ್ನೇ ಕೊಡುವ ಪ್ಲ್ಯಾನಿಂದ ಬೇರೆ ಸ್ಟೇಟಿಂದ ಅಕ್ಕಿಯನ್ನು ಆಮದು ಮಾಡಿಕೊಳ್ಳುವ ಪ್ಲ್ಯಾನಿಂದ ಈ ತಿಂಗಳು ಟೆಕ್ನಿಕಲ್ ಪ್ರಾಬ್ಲಮಿಂದ ಏಪ್ರಿಲ್ ತಿಂಗಳ ಅಕ್ಕಿ ಬದಲು ಹಣ ಇನ್ನೂ ಯಾವುದೇ BPL ಕುಟುಂಬಕ್ಕೆ ಅಕ್ಕಿ ಹಣವು ಜಮಾ ಆಗಿಲ್ಲ ಸ್ನೇಹಿತರೆ. ಸೊ ಹಾಗೆಯೇ ಯಾರಿಗೆಲ್ಲ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅವರಿಗೆ ಮುಂದಿನ ತಿಂಗಳ ಅಂದರೆ ಮೇ 10ನೇ ತಾರೀಕು ಒಳಗೆ ಏಪ್ರಿಲ್ ತಿಂಗಳದು ಪ್ಲಸ್ ಈ ತಿಂಗಳು ಮೇ ತಿಂಗಳು ಆ್ಯಡ್ ಆಗಿಬಿಟ್ಟು ಒಟ್ಟಿಗೆ ಬರುವ ಸಂಭವ ಇದೆ ಸ್ನೇಹಿತರೆ. ಹೌದು, ಒಂದು ವೇಳೆ ಅಕ್ಕಿ ಸಿಕ್ಕಿಲ್ಲ ಅಂದರೆ ಸ್ನೇಹಿತರೆ, ಮುಂಚೆ ಹೇಗೆ ಕೊಡ್ತಿತ್ತೋ ಅಕ್ಕಿ ಬದಲು ಹಣ, ಆ ಹಣವನ್ನು ಏಪ್ರಿಲ್ ತಿಂಗಳದು ಪ್ಲಸ್ ಮೇ ತಿಂಗಳು ಎರಡು ಸೇರಿಸ್ಬಿಟ್ಟು ಒಟ್ಟಿಗೆ ಕೊಡುವ ಸಂಭವ ಇದೆ ಅಂತ ಸ್ನೇಹಿತರೆ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ಯಾರು ಕೂಡ ಅಕ್ಕಿ ಬದಲು ಹಣ ಬಂದಿಲ್ಲ ಅಂತ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಮುಂದಿನ ತಿಂಗಳ 10ರೊಳಗೆ ಎಲ್ಲನೂ ಬರುತ್ತೆ ಸ್ನೇಹಿತರೆ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ, ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. Thanks for watching.